ಬೃಂದ ಸ್ಕೂಲಿಗೆ ಬಂದು ಅಗಸ್ತ್ಯನ ತಲೆ ಕೆಡಿಸಿ ಒಂದೇ ಸ್ಟ್ರಾವನ್ನು ಹಾಕ್ಕೊಂಡು ಜ್ಯೂಸ್ ಕುಡಿತಾ ಇರೋದು. ಇದೇ ಒಳ್ಳೆಯ ಚಾನ್ಸು, ಕಾವೇರಿ ಇಲ್ಲ ಅಂತ ಅಗಸ್ತ್ಯ ಅವರ ಮನಸ್ಸು ಹಾಳು ಮಾಡಲು ಬೃಂದ ಕಾಯ್ತಾ ಇದ್ದಾಳೆ. ಇಲ್ಲಿ ಟೇಬಲ್ ಮೇಲೆ ಜ್ಯೂಸ್ ಇರುತ್ತೆ. ಇದು ಯಾರು ರೆಡಿ ಮಾಡಿರೋದು ಅಂತ ಕೇಳಿದಾಗ ಇದೆಲ್ಲ ಕಾವೇರಿ ಅರೇಂಜ್ಮೆಂಟ್ ಮಾಡಿರೋದು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ತಗೊಳ್ಳಿ ಜ್ಯೂಸ್, ತಗೊಳ್ಳಿ ಜ್ಯೂಸ್ ಕುಡೀರಿ ಅಂತ ಅಗಸ್ತ್ಯ ಅವರು ಬೃಂದಾಗೆ ಹೇಳ್ತಾಳೆ. ಅವಾಗ ನೋಡಿ, ನನಗೆ ಇದಿಷ್ಟು ಕುಡಿಯೋಕ್ಕಾಗಲ್ಲ, ನೀವು ಸ್ವಲ್ಪ ಕುಡೀರಿ ಅಂತ ಒಂದೇ ಸ್ಟ್ರಾ ಇರುತ್ತೆ, ಅದನ್ನು ಅಗಸ್ತ್ಯ ಅವರಿಗೆ ಕೊಡ್ತಾರೆ ಬೃಂದ. ಕೊಟ್ಟ ನಂತರ ಅವರು ತೆಗೆದುಕೊಂಡು ಅರ್ಧ ಕುಡಿದು ಬೃಂದಾಗೆ ಕೊಡ್ತಾರೆ. ಬೃಂದ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ, ಓ ಇದೇ ಒಳ್ಳೆಯ ಚಾನ್ಸು, ಒಂದೇ ಸ್ಟ್ರಾ ಅಲ್ಲಿ ನಾನು ಜ್ಯೂಸ್ ಕುಡಿಬೋದು ಅಂತ ಅವರು ತೆಗೆದುಕೊಳ್ತಾರೆ. ಬೃಂದ ಅವರು ಜ್ಯೂಸನ್ನು ಗ್ಲಾಸನ್ನ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಏನು ಕುಡಿಬೇಕು, ಸ್ವಲ್ಪ ಹಿಗ್ಗಬೇಕು ಅನ್ನೋ ಅಷ್ಟೊತ್ತಿಗೆ ಕಾವೇರಿಯವರು ಅಲ್ಲಿಗೆ ಬರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.